ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi, NCI ನ್ಯೂಸ್ಗೆ ಸ್ವಾಗತ.
ಬಹಳ ಒಂದು ಇದು ಅನಿಸ್ಬಿಡ್ತದ. ಯಾಕಂದ್ರೆ ನಾನು ಕೂಡ ಒಬ್ಬ ನಾನು ಇಂಜಿನಿಯರ್ ಒಂದು ವ್ಯಾಸಂಗವನ್ನು ಮಾಡಿದಂತವನು ನಾನು. ಆಗಿನ ಕಾಲದಲ್ಲಿ ನಮ್ಮ ಇಂಜಿನಿಯರಿಂಗ್ ಫೀಸು ಬಹಳ ಕಡಿಮೆ ಇತ್ತು. ವರ್ಷಕ್ಕ ಮೊದಲನೇ ವರ್ಷ ನಾನು ಇಂಜಿನಿಯರಿಂಗ್ ಕಲಿಯಾಗ 800 ರೂಪಾಯಿ ಫೀ ಇತ್ತು ಒಂದ್ ವರ್ಷಕ್ಕ. ನಾನು ಫೈನಲ್ ಇಯರ್ ಮುಗಿಸಾಗ 1,500 ರೂಪಾಯಿ ಫೀಸ್ ಇತ್ತು, ಕಡಿಮೆ. ಅವಾಗ ನಾವು ಇಂಜಿನಿಯರಿಂಗ್ ಶಿಕ್ಷಣ ಆಗಿನ ಕಾಲಕ್ಕೆ ನಮಗದು ಹೊರೆ ಅನಿಸ್ಲಿಲ್ಲ. ಆದ್ರೆ ಈಗಿನ ಕಾಲಕ್ಕೆ ಫೀಸ್ ಏನಾಗಿದೆ, 1,07,000 ಅನ್ಏಡೆಡ್ ಕಾಲೇಜಲ್ಲಿ ಫೀಸ್, ಇಂಜಿನಿಯರಿಂಗ್ ಕಾಲೇಜ್ ಎಷ್ಟು ಪಟ್ಟು ಹೆಚ್ಚಾಗಿದೆ ಅಂದ್ರೆ ಇದು ಸುಮಾರು 95ರಷ್ಟು, ಏನೋ ನಾಲ್ಕೈದು ಪಟ್ಟು ಹೆಚ್ಚಾಗಬೇಕಾಗಿತ್ತು. ಇದು ಶೇಕಡ ಇದು ಸುಮಾರು ಅನ್ಏಡೆಡ್ ಕಾಲೇಜಲ್ಲಿ ಅದು ಸರ್ಕಾರಿ ಸೀಟು. ಮತ್ತಿನ್ನ ಮ್ಯಾನೇಜ್ಮೆಂಟ್ ಸೀಟು ಅಂತೂ ನಾನು ಯಾಕಂದ್ರೆ ಅದು ಶ್ರೀಮಂತರ ಮಕ್ಕಳೇ ಕಲಿಯುವಂತದ್ದು, ಅದು ಬಡವರ ಮಕ್ಕಳಂತೂ ಸಾಧ್ಯನೇ ಇಲ್ಲ. ಇವತ್ತು ಗೌರ್ಮೆಂಟ್ ಸೀಟನ ಈಗ ಇಂಜಿನಿಯರಿಂಗ್ ಅನ್ಏಡೆಡ್ ಕಾಲೇಜಲ್ಲಿ 1,07,000 ಅದ. ಇನ್ನು ಮೆಡಿಕಲ್ ಕಾಲೇಜದ್ದು ಅದು ಸುಮಾರಾಗಿ ಅದು ಒಂದು 2 ಲಕ್ಷ ರೂಪಾಯಿ ಅದ ವರ್ಷಕ್ಕೆ ಸರ್ಕಾರಿ ಗೌರ್ಮೆಂಟ್ ಸೀಟ್ ಸಿಕ್ತಂದ್ರ. ನೀವೇನಾರ ಖಾಸಗಿ ಸಹಭಾಗಿತ್ವದಾಗ ಮಾಡಿದ್ರಿ ಅಂದ್ರ ಅದು ಇಲ್ಲ ಅಂದ್ರು ಕನಿಷ್ಠ ಅಂದ್ರೆ ಅದು ಒಂದು 10 ಲಕ್ಷ ರೂಪಾಯಿ ಆಗ್ತದೆ. ವರ್ಷ 10 ಲಕ್ಷ ರೂಪಾಯಿ ಹೆಂಗ್ ಕೊಡಕ್ ಆಗ್ತದ? ಹಂಗಾಗಿ ಇವತ್ತು ಕರ್ನಾಟಕ ಸರ್ಕಾರದ ಬಜೆಟ್ ಬಹಳ ದೊಡ್ಡದದ. ದೊಡ್ಡ ಬಜೆಟ್ ಅನ್ನು ನೀವು ಮಂಡಿಸಿದಿರಿ. ಹಲವಾರು ಬಜೆಟ್ ಅನ್ನ ಇವತ್ತು ಇಡೀ ದೇಶದಲ್ಲಿ ಹೆಚ್ಚು ಬಜೆಟ್ ಅನ್ನ ಮಂಡಿಸಿದಂತ ಕೀರ್ತಿ ಸಿದ್ದರಾಮಯ್ಯನವರೇ ನಿಮಗಿದೆ. ಮತ್ತೆ ಇವತ್ತು ನೀವು ಬಜೆಟ್ ಅನ್ನ 4 ಲಕ್ಷ ಕೋಟಿಗಳಿಂದ ಹೆಚ್ಚು ಮಂಡಿಸಿದಿರಿ. ಹಂಗಾಗಿ ಇವತ್ತು ಸರ್ಕಾರಿ ಒಂದು ಹಿಡಿತದಲ್ಲಿ, ಸ್ವಾಮ್ಯದಲ್ಲಿ ಈ ಮೆಡಿಕಲ್ ಕಾಲೇಜನ್ನ ಸ್ಥಾಪನೆ ಮಾಡುವುದು, ಅದನ್ನ ನಡೆಸೋದು ನಿಮ್ಗೆ ಏನೇನು ಕಷ್ಟ ಆಗೋದಿಲ್ಲ. ಇದು ಶಿಕ್ಷಣ ಅದ. ಹೌದಪ್ಪ, ಇವತ್ತು ರೋಡ್ ಒಳ್ಳೊಳ್ಳೆ ರಸ್ತೆಗಳನ್ನು ಮಾಡಬೇಕಾದ್ರೆ ನೀವು ಖಾಸಗಿಯವರು ಕೊಡ್ತೀರಿ, ಆ PPP ಮಾದರಿಯಲ್ಲಿ ಅಂತ ನೀವು ಕೊಡ್ತೀರಿ. ಆ ರೀತಿ ಮಾಡಕ್ಕಿದು ಏನಿದು, ಏನ್ ರಸ್ತೆ ಮಾಡಕತ್ತೀರಿ? ಯಾವ ಸ್ಟೇಟ್ ಹೈವೇ ಮಾಡಕತ್ತೀರಿ ಅಥವಾ ಒಂದು ಡಿಸ್ಟಿಕ್ ಹೈವೇ ಮಾಡಕತ್ತೀರಿ? ಶಿಕ್ಷಣ ನೀವು ಕೊಡ. ಈಗ ಇವತ್ತು ಶಿಕ್ಷಣ ವಿಷಯದಲ್ಲಿ ನೀವು PPP ಮಾದರಿ ಇದು ಯಾವ ರೀತಿಯಿಂದನೂ ಸೂಕ್ತ ಆಗೋದಿಲ್ಲ. ಯಾಕಂದ್ರೆ ಎಲ್ಲಾ ಜಾತಿ ವರ್ಗದವರಲ್ಲಿ ಇವತ್ತು ಬಡವರ್ಗದ ಮಕ್ಕಳು ಇದಾರ. ಯಾವುದೇ ಜಾತಿ ತಗೋರಿ, ಯಾವುದೇ ಧರ್ಮ ತಗೋರಿ, ಅಲ್ಲಿ ಶೇಕಡ 70, 80ರಷ್ಟು, ಶೇಕಡ 80ರಿಂದ 90ರಷ್ಟು ಅನ್ಬೋದು ನಾವು ಇವತ್ತು ಬಡವರು ಅದಾರ. ಏನೋ 10% ಏನೋ ಜನಗಳು ಏನದ ಇವತ್ತ ಆರ್ಥಿಕವಾಗಿ ಸ್ವಲ್ಪ ಅನುಕೂಲಸ್ಥರದಾರ. ಉಳಿದಂತೂ ಶೇಕಡ 90ರಷ್ಟು ಬಡವರೇ. ಬೇಕಾದ ಒಂದು ರಿಲಿಜನ್ ತಗೋರಿ, ಮುಸ್ಲಿಮ್ಸ್ ಅಲ್ಲಿನೂ ಬಹಳ ಕಡುಬಡವರು ಅದಾರ. ಅದೇ ತರ ಹಿಂದೂಗಳಲ್ಲಿನೂ ಬಹಳ ಕಡುಬಡವರು ಅದಾರ. ಇವತ್ತು ಮಕ್ಕಳಿಗೆ ಉದ್ದೇಶ ಏನಪ್ಪಾ ಅಂದ್ರೆ ಶಿಕ್ಷಣ ಕೊಡಿಸುವುದೇ ಒಂದು ಸವಾಲಾಗ್ಯದ. ಯಾಕೆ ಸವಾಲಾಗ್ತದ?
ಫೀಸ್ ಕಟ್ಟು, ಫೀಸ್ಗಳು ಬಹಳ ದುಬಾರಿ ಆಗತ್ತ. ಯಾಕಂದ್ರೆ ಇವತ್ತು ಶಿಕ್ಷಣ ಯಾವ್ದಕ್ಕಂದ್ರ ಇದು ಉನ್ನತ ಶಿಕ್ಷಣವನ್ನು ಪಡ್ಕೊಂಡಂದ್ರ ಅವ ತನ್ನ ಕಾಲ್ ಮೇಲೆ ತಾನು ನಿಂತ್ಕೊಳಕ್ ಸಾಧ್ಯ ಆಗ್ತದೆ. ಇವತ್ತು ಯಾವುದೇ ಒಂದು ಪದವಿ ಪಡಿಬೇಕಂದ್ರ ಅದ್ರ ಫೀಸು ಕಡಿಮೆ ಇರಬೇಕು. ಅಂದ್ರೆ ಏನಾಗ್ತದ, ಆತ ಸುಲಭವಾಗಿ ಆ ಡಿಗ್ರಿಯನ್ನು ಪಡೆದು ಇವತ್ತು ಇಂಜಿನಿಯರಿಂಗ್ ಆಗಿರ್ಬೋದು, ಮೆಡಿಕಲ್ ಆಗಿರ್ಬೋದು, ತಮ್ಮ ವೃತ್ತಿಯನ್ನು ಅವ್ರು ತಾವು ಮಾಡ್ಕೊಂತಾರೆ. ನೀವೇನು ಅವ್ರಿಗೆ ನೌಕರಿ ಕೊಡುವಂತ ಅವಶ್ಯಕತೆ ಇಲ್ಲ, ಇಂಜಿನಿಯರ್ಸ್ಗಾಗ್ಲಿ ಡಾಕ್ಟರ್ಸ್ಗಾಗ್ಲಿ. ಹೌದಾ? ಅದು ಮತ್ತೇನು ಅದು ಆದ್ರೆ ಅವ್ರ ಫೀಸನ್ನೇ ನೀವು ಜಾಸ್ತಿ ಇಟ್ರೆ ಏನಾಗ್ತದ? ಹೊರೆ ಆಗ್ತದ, ಅದರಿಂದ ವಂಚಿತರಾಗ್ತಾರ. ಆ ಒಂದು ಲೈನ್ಗೆ ಅವ್ರು ಬರ್ಲಿಕ್ಕೆ ಆಗೋದಿಲ್ಲ. ಇವತ್ತು ಡಾಕ್ಟರ್ಸ್ ಇಂಜಿನಿಯರ್ಸ್ಗೆ ಇವತ್ತು ಕಡಿಮೆ ಫೀಸನ್ನ ನೀವು ಇನ್ನಷ್ಟು ಕಡಿಮೆ ಮಾಡ್ಬೇಕು. ಇರುವಂತ ಶುಲ್ಕಗಳೇ ಬಹಳ ದುಬಾರಿ ಆಗತ್ತವ ಇವತ್ತು ಮೆಡಿಕಲ್ದು ಮತ್ತು ಇಂಜಿನಿಯರಿಂಗ್ದು. ಇವ್ರಿಗೆ ಜೀವನ ಮಾಡ್ಲಿಕ್ಕೆ, ಉದ್ಯೋಗವನ್ನು ಕಂಡುಕೊಳ್ಳಕ್ಕೆ ವಿದೇಶದಲ್ಲಿ ಸಾಕಷ್ಟು ಅವಕಾಶಗಳದಾವ. ಆದ್ರೆ ಅದಕ್ಕೆ ಒಂದು ಅರ್ಹತೆ ಪಡಿಬೇಕಂದ್ರೆ ಏನು, ಆ ಡಿಗ್ರಿ ಕಲಿಬೇಕು ಅವರು, ಇಂಜಿನಿಯರಿಂಗ್ ಡಿಗ್ರಿ ಕಲಿಬೇಕು, ಮೆಡಿಕಲ್ ಒಂದು ಡಿಗ್ರಿಯನ್ನು ಪಡಿಬೇಕಾಗ್ತದೆ. ಈ ಫೀಸ ನೀವು ಹೆಚ್ಚು ಮಾಡಿಟ್ರಿ ಅಂದ್ರ ಈಗಾಗಲೇ ಸರ್ಕಾರಿ ನೀವು ಏನ್ ನಿಗದಿ ಮಾಡಿದ್ರಿ ಅದೇ ಫೀಸ ಬಹಳ ಹೊರೆಯದ. ಅಂತಂದ್ರೆ ಇದನ್ನ ಖಾಸಗಿ ಸಹಭಾಗಿತ್ವದಲ್ಲಿ ನೀವು ಮೆಡಿಕಲ್ ಕಾಲೇಜನ್ನ ಬಿಜಾಪುರದ ನೀವು ಪ್ರಾರಂಭ ಮಾಡಿದ್ರಿ ಅಂದ್ರ ಇದು ಉಪಯೋಗ ಹೆಚ್ಚಿನ ಜನರಿಗೆ ಇವತ್ತು ಇದು ತಟ್ಟುವುದಿಲ್ಲ. ಬಡವರ್ಗದ ಮಕ್ಕಳಿಗೆ, ಎಲ್ಲಾ ಜಾತಿ ಧರ್ಮದ ಬಡವರ್ಗ ಮಕ್ಕಳಿಗೆ ಇದು ತಲುಪೋದಿಲ್ಲ, ಅಂದ್ರೆ ಬಹುಸಂಖ್ಯಾತರಿಗೆ ಇದು ತಲುಪೋದಿಲ್ಲ ಅನ್ನುವಂಥದ್ದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕೆ ನಾ ಬಯಸ್ತಾ ಇದ್ದೇನೆ. ಕೆಲವೇ ಕೆಲರು ಹಿತಾಸಕ್ತಿಗಾಗಿ ನೀವು ಮಾಡಿದಂಗೆ ಆಗ್ತದ. ಏನು ಶ್ರೀಮಂತರು ಇದಾರ ಅವರ ಒಂದು ಮಕ್ಕಳಿಗಾಗಿ ಈ ಮೆಡಿಕಲ್ ಕಾಲೇಜನ್ನು ನೀವು ಮಾಡೋದಂದ್ರೆ ಏನ್ ಅರ್ಥ ಅದು? ಈಗಾಗಲೇ ಎರಡು ಖಾಸಗಿ ಮೆಡಿಕಲ್ ಕಾಲೇಜ್ ಅದ ಬಿಜಾಪುರದಾಗ. ಅಲ್ಲ, ನಿಮ್ ಮೆಡಿಕಲ್ ಕಾಲೇಜ್ ಅದ, BID medical college ಅದ, ಶ್ರೀಮಂತರು ಅಲ್ಲಿ ಡೊನೇಷನ್ ಕೊಟ್ಟು ತಮ್ಮ ಮಕ್ಕಳನ್ನ ಕಲಿಸ್ತಾರ. ನೀವು ಅದೇ ರೀತಿ ನೀವು ಇಲ್ಲಿ ಮೆಡಿಕಲ್ ಕಾಲೇಜ್ ಮಾಡಿದ್ರೆ ಪ್ರಯೋಜನ ಏನಾಗ್ತದ? ಬಡವರ್ಗ ಮಕ್ಕಳು ಎಲ್ಲಿ ಹೋಗ್ಬೇಕು? ವೈದ್ಯಕೀಯ ಶಿಕ್ಷಣ ಹೆಂಗ್ ಪಡಿಬೇಕು? ನೀವು ಹೇಳ್ರಿ ನೀವು. ಅದಕ್ಕೆ ದಯವಿಟ್ಟು ನಿಮ್ಮಲ್ಲಿ ನಾನು ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊಂತೀನಿ, ದಯವಿಟ್ಟು ನೀವು ಸರ್ಕಾರಿ ಒಂದು ಹಿಡಿತದಲ್ಲಿಯೇ ಸ್ವಾಮ್ಯದಲ್ಲಿಯೇ ನೀವು ಮೆಡಿಕಲ್ ಕಾಲೇಜನ್ನು ಪ್ರಾರಂಭ ಮಾಡ್ಬೇಕಂತ ಹೇಳಿ ನನಗೆ ಒಂದು ಎರಡು ಮಾತಾಡಕ್ಕೆ ಇಲ್ಲಿ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಒಂದು ಹೋರಾಟಗಾರರಿಗೆ, ಈ ವೇದಿಕೆ ಮೇಲೆ ಇರುವಂತ ಎಲ್ಲರಿಗೂ ವಂದಿಸಿ ನಾನು ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.